ಹಾಯ್ ಎಲ್ಲರಿಗೂ ಸ್ವಾಗತ. 2023-24ನೇ ಸಾಲಿನ ಕಲಿಕಾ ಬಲವರ್ಧನೆ ವಿದ್ಯಾರ್ಥಿಗಳ ವರ್ಕ್ ಬುಕ್ ಹಾಗೂ ಶಿಕ್ಷಕರ ಹ್ಯಾಂಡ್ ಬುಕ್ ಅನ್ನು ಸ್ಕೂಲ್ ಎಜುಕೇಷನ್ ವೆಬ್ಸೈಟ್ನಲ್ಲಿ ಹೇಗೆ ಅವುಗಳನ್ನು ಎಂಟ್ರಿ ಮಾಡಬೇಕು ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಇಲ್ಲಿ ಸ್ಕೂಲ್ ಎಜುಕೇಷನ್ ವೆಬ್ಸೈಟ್ಗೆ ಬಂದಾಗ ಈಗಾಗಲೇ ನಾವು ಶೂ ಸಾಕ್ಸ್ ಮಾಹಿತಿ ಹಾಗೂ ಸಸ್ಯಶ್ಯಾಮಲ ಮಾಹಿತಿಯನ್ನು ಈ ವೆಬ್ಸೈಟ್ನಲ್ಲಿ ಇ ಗವರ್ನೆನ್ಸಲ್ಲಿ ನಾವು ಅದನ್ನು ಎಂಟರಿ ಮಾಡಿರ್ತೇವೆ. ಹಾಗೆ ಈಗ ನೀಡ್ತಾ ಇರ್ತಕ್ಕಂತಹ ವಿದ್ಯಾರ್ಥಿಗಳಿಗಾಗಿ ಕೊಟ್ಟಿರ್ತಕ್ಕಂತಹ ಕಲಿಕಾ ಬಲವರ್ಧನೆ ವರ್ಕ್ ಬುಕ್ಸ್ ಮತ್ತು ಟೀಚರ್ಸ್ ಹ್ಯಾಂಡ್ ಬುಕ್ಕನ್ನು ಸಹ ಎಂಟ್ರಿ ಮಾಡಬೇಕಾಗತ್ತೆ. ಇಲ್ಲಿ ನಾವು ಸ್ಕೂಲ್ ಎಜುಕೇಷನ್ ವೆಬ್ಸೈಟ್ಗೆ ಹೋದಾಗ ಆ ಸ್ಕೂಲ್ ಎಜುಕೇಷನ್ ವೆಬ್ಸೈಟ್ನಲ್ಲಿ ಈಗಾಗಲೇ ನಾವು ಲಾಗಿನ್ ಆಗಿರ್ತೇವೆ ಮತ್ತು ಸಸ್ಯಶ್ಯಾಮಲ ಎಂಟ್ರಿ ಹಾಗೂ ಶೂ ಸಾಕ್ಸ್ ಎಂಟ್ರಿ ಮಾಡಿರ್ತೇವೆ. ಇಲ್ಲಿ ಇ ಗವರ್ನೆನ್ಸ್ ಸಾಫ್ಟ್ವೇರನ್ನು ಕ್ಲಿಕ್ ಮಾಡಿಕೊಂಡು ಆ ಇ ಗವರ್ನೆನ್ಸ್ ಒಂದು ವೆಬ್ ಪೇಜ್ನಲ್ಲಿ ಕೆಳಗೆ ಹೋದಾಗ ಒಂದು ಟ್ಯಾಬನ್ನು ನೀಡಲಾಗಿರುತ್ತೆ. ಇದು SSK tab, books ಇರ್ತಕ್ಕಂಥ ಒಂದು SSK ಟ್ಯಾಬ್ಗೆ ಬಂದಾಗ ಅಲ್ಲಿ ಕಲಿಕಾ ಬಲವರ್ಧನೆ ಅಂತಕ್ಕಂತಹ ಟ್ಯಾಬ್ ಕಾಣಸಿಗುತ್ತೆ. ಇಲ್ಲಿ ಕಲಿಕಾ ಬಲವರ್ಧನೆಯನ್ನು ನಾವು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಕಲಿಕಾ ಬಲವರ್ಧನೆಯನ್ನು ಕ್ಲಿಕ್ ಮಾಡಿ ಅಲ್ಲಿ ನಾವು ಲಾಗಿನ್ HM ಲಾಗಿನ್ನನ್ನು ನೀಡಬೇಕಾಗತ್ತೆ. ಇಲ್ಲಿ ಲಾಗಿನ್ನನ್ನು ಕ್ಲಿಕ್ ಮಾಡಿದಾಗ ಅಲ್ಲಿ HM login ನಮಗೆ ಕಾಣಸಿಗುತ್ತೆ. HM ಲಾಗಿನನ್ನು ಕ್ಲಿಕ್ ಮಾಡಿಕೊಂಡು ನಾವು ಇಲ್ಲಿ ನಮ್ಮ ಶಾಲೆಯ ಡೈಸ್ ಕೋಡನ್ನು ಯೂಸರ್ ನೇಮ್ ಆಗಿ ಹಾಗೆ ಡೈಸ್ ಕೋಡನ್ನೇ ಪಾಸ್ವರ್ಡ್ ಆಗಿ ಬಳಸಬೇಕಾಗತ್ತೆ. ಶಾಲೆಯ ಡೈಸ್ ಕೋಡನ್ನು ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಆಗಿ ಬಳಸಿ ನಾವು ಲಾಗಿನ್ ಆಗಬೇಕಾಗತ್ತೆ. ಮೊದಲಿಗೆ ಇಲ್ಲಿ ಶಾಲಾ ಡೈಸ್ ಕೋಡನ್ನು ಬಳಸಿ ಲಾಗಿನ್ ಆಗ್ತೇನೆ. ಅದಾದ ನಂತರ ಹೇಗೆ ವರ್ಕ್ ಬುಕ್ ಮಾಹಿತಿಯನ್ನು ಇಲ್ಲಿ ಎಂಟ್ರಿ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೇನೆ. ಇಲ್ಲಿ ಸ್ಕೂಲ್ ಡೈಸ್ ಕೋಡ್ ಮತ್ತು ಯೂಸರ್ ನೇಮ್ ಮತ್ತು ಪಾಸ್ವರ್ಡನ್ನು ಕೊಟ್ಟು ಲಾಗಿನ್ ಕೊಟ್ಟ ಕೂಡಲೇ Kalika Balavardhane book distribution and monitoring system ಅಂತಕ್ಕಂಥದ್ದು ಬರುತ್ತೆ. ಅಲ್ಲಿ ನಾವು ಮಾಡ್ಯೂಲ್ಗೆ ಹೋದಾಗ ಸ್ಟೂಡೆಂಟ್ಸ್ ಆ್ಯಕ್ಟಿವಿಟಿ ಬುಕ್ ಡಿಸ್ಟ್ರಿಬ್ಯೂಷನ್ ಮತ್ತು ಟೀಚರ್ಸ್ ಹ್ಯಾಂಡ್ ಬುಕ್ ಡಿಸ್ಟ್ರಿಬ್ಯೂಷನನ್ನು ಕಾಣ್ಬೋದು. ಅಲ್ಲಿ ಸ್ಟೂಡೆಂಟ್ ಆ್ಯಕ್ಟಿವಿಟಿ ಬುಕ್ ಡಿಸ್ಟ್ರಿಬ್ಯೂಷನನ್ನು ಕ್ಲಿಕ್ ಮಾಡಿದಾಗ ನಮಗೆ ಪೇಜ್ ಈ ರೀತಿ ಕಾಣುತ್ತೆ. ಮೊದಲಿಗೆ ನಾವು ಮೀಡಿಯಮನ್ನು ಸೆಲೆಕ್ಟ್ ಮಾಡಬೇಕು, ಕನ್ನಡ ಮೀಡಿಯಮ್ ಮತ್ತು ಕ್ಲಾಸನ್ನು ಸೆಲೆಕ್ಟ್ ಮಾಡಬೇಕು, ಯಾವ ಕ್ಲಾಸ್ ವಿದ್ಯಾರ್ಥಿಗಳಿಗೆ ಆ ಪುಸ್ತಕ ನೀಡ್ತಾ ಇದ್ದೇವೆ. ಅದಾದ ನಂತರ ಸೆಲೆಕ್ಟ್ ಸಬ್ಜೆಕ್ಟ್, ಸಬ್ಜೆಕ್ಟನ್ನು ಸೆಲೆಕ್ಟ್ ಮಾಡಿ ಎಷ್ಟು ವಿದ್ಯಾರ್ಥಿಗಳಿಗೆ ನಾವು ನೀಡಿದ್ದೇವೆ ಆ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ನಮೂದಿಸಬೇಕಾಗತ್ತೆ. ಅದಾದ ನಂತರ ನೀಡಿರುವ ದಿನಾಂಕವನ್ನು ನೀಡಬೇಕಾಗತ್ತೆ. ಸೊ ಈ ದಿನ 15/12/2023ನೇ ತಾರೀಕಿನಂದು 8ನೇ ತರಗತಿ ಸೆಕೆಂಡ್ ಲ್ಯಾಂಗ್ವೇಜ್ ವಿಷಯದ 19 ಪುಸ್ತಕಗಳು, ಅಂದರೆ 19 ವಿದ್ಯಾರ್ಥಿಗಳಿಗೆ ಡಿಸ್ಟ್ರಿಬ್ಯೂಟ್ ಮಾಡಿರ್ತೇನೆ. ಆ ಡೇಟನ್ನು ಇಲ್ಲಿ ನಾವು ಎಂಟ್ರಿ ಮಾಡಿ ಆ ಸಬ್ಮಿಟನ್ನು ನೀಡಬೇಕಾಗತ್ತೆ. ಹೀಗೆ ನಮಗೆ ಕೊಟ್ಟಿರ್ತಕ್ಕಂತಹ ಎಲ್ಲ ವಿಷಯಗಳ ಪುಸ್ತಕಗಳನ್ನು ಇಲ್ಲಿ ನಾವು ಕೊಡ್ತಾ ಹೋಗಬೇಕಾಗತ್ತೆ. ನೋಡಿ, ಈಗ ಇದು ಸೆಕೆಂಡ್ ಲ್ಯಾಂಗ್ವೇಜ್ ಬಂತು. ನಂತರ ಮತ್ತೊಮ್ಮೆ ನಾವು ಮೀಡಿಯಮನ್ನು ಸೆಲೆಕ್ಟ್ ಮಾಡಬೇಕು, ಆ ಒಂದು ಕ್ಲಾಸನ್ನು ಸೆಲೆಕ್ಟ್ ಮಾಡಬೇಕು, ಮತ್ತು ವಿಷಯ, ಯಾವ ವಿಷಯದ ಒಂದು ವಿದ್ಯಾರ್ಥಿಗಳ ಬುಕ್ಕನ್ನು, ಆ್ಯಕ್ಟಿವಿಟಿ ಬುಕ್ಕನ್ನು ನೀಡ್ತಾ ಇದ್ದೇವೆ. Third language Hindi, number of students, ನಂತರ ಡೇಟ್, ನಂತರ ಅದನ್ನು ಸಬ್ಮಿಟ್ ಮಾಡಬೇಕಾಗತ್ತೆ. ಈ ರೀತಿಯಾಗಿ ನಮಗೆ ಕೊಟ್ಟಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಕೊಟ್ಟಿರ್ತಕ್ಕಂಥ ಎಲ್ಲ ವಿಷಯಗಳು, ಅದು ಇಂಗ್ಲೀಷ್ ಮತ್ತು ಹಿಂದಿ, ಗಣಿತ ಹಾಗೂ ವಿಜ್ಞಾನದ 4 ಪುಸ್ತಕಗಳನ್ನು ನೀಡಿದ್ದಾರೆ. ಆ 4 ಪುಸ್ತಕಗಳ ಒಂದು ಎಂಟ್ರಿಯನ್ನು ನಾನಿಲ್ಲಿ ನೀಡ್ತಾ ಇದ್ದೇನೆ. ಆ ಎಲ್ಲ ಎಂಟ್ರಿಗಳನ್ನು ಮೊದಲು ಮೀಡಿಯಂ, ನಂತರ ತರಗತಿ, ಆ ನಂತರ ಪುಸ್ತಕ, ಒಟ್ಟು ನೀಡಿರ್ತಕ್ಕಂಥ ವಿದ್ಯಾರ್ಥಿಗಳ ಸಂಖ್ಯೆ, ಅದಾದ ನಂತರ ಡೇಟ್, ನಂತರ ಸಬ್ಮಿಟ್ ಕೊಟ್ಟು ಇವುಗಳನ್ನು ನಾವು ಈ ಒಂದು ಸ್ಕೂಲ್ ಎಜುಕೇಷನ್ ವೆಬ್ಸೈಟ್ನ ಇ ಗವರ್ನೆನ್ಸ್ ಇಂಜಿನಿಯರಿಂಗ್ ಸಾಫ್ಟ್ವೇರ್ನಲ್ಲಿ ನಾವು ಅಪ್ಲೋಡ್ ಮಾಡಬೇಕಾಗತ್ತೆ. ಎಂಟ್ರಿ ಫಾರಮನ್ನು ನಾವು ತುಂಬಬೇಕಾಗತ್ತೆ. ಈ ಕೊಟ್ಟಿರ್ತಕ್ಕಂಥ ಎಲ್ಲ ಒಂದು ವಿಷಯಗಳ ಹ್ಯಾಂಡ್ ಬುಕ್ಸ್ ಅಥವಾ ಆಕ್ಟಿವಿಟಿ ಬುಕ್ಸನ್ನು ನಾವಿಲ್ಲಿ ಎಂಟ್ರಿ ನೀಡಬೇಕಾಗತ್ತೆ. ನೋಡಿ, ಇಲ್ಲಿ 8ನೇ ತರಗತಿ 4 ಪುಸ್ತಕ ಬಂದಿದೆ, 4 ಪುಸ್ತಕಗಳ ಎಂಟ್ರಿ ಸಬ್ಮಿಟ್ ಕೊಟ್ಟಿದ್ದೇನೆ. ಇದಾದ ನಂತರ 9ನೇ ತರಗತಿಗೆ ಕೊಟ್ಟಿರ್ತಕ್ಕಂಥ 4 ಪುಸ್ತಕಗಳ ಎಂಟ್ರಿ. ಮೊದಲಿಗೆ ಮೀಡಿಯಂ, ತರಗತಿ, ಯಾವ ವಿಷಯದ ಬುಕ್, ಎಷ್ಟು ಪುಸ್ತಕಗಳನ್ನು ವಿತರಿಸಿದ್ದೀರಾ ಈ ದಿನಾಂಕದೊಂದಿಗೆ, ನಾಳೆಯ ದಿನಾಂಕಕ್ಕೆ ನಾಳೆಯ ದಿನಾಂಕದೊಂದಿಗೆ ಎಂಟ್ರಿಯನ್ನು ಕೊಡಬೇಕಾಗತ್ತೆ. ಅಂದರೆ ಇಲ್ಲಿ ಪ್ರತಿದಿನ ನೀಡ್ತಾ ಇರತಕ್ಕಂಥ ಪುಸ್ತಕಗಳ ಎಂಟ್ರಿ. ಹೀಗೆ ಒಟ್ಟು ಎಲ್ಲ ವಿದ್ಯಾರ್ಥಿಗಳಿಗೆ ನೀಡಿರ್ತಕ್ಕಂಥ ಎಲ್ಲ ಒಂದು ಹ್ಯಾಂಡ್ ಬುಕ್ಕುಗಳ ಒಂದು ಎಂಟ್ರಿಯನ್ನು ಸ್ಕೂಲ್ ಎಜುಕೇಷನಲ್ಲಿ ನೀಡಬೇಕು. ಇದಾದ ನಂತರ ವಿದ್ಯಾರ್ಥಿಗಳ ಎಂಟ್ರಿಯ ನಂತರ ಶಿಕ್ಷಕರ ಹ್ಯಾಂಡ್ ಬುಕ್ ಎಂಟ್ರಿಯನ್ನು ಕೊಡಬೇಕಾಗತ್ತೆ. ಇಲ್ಲಿ ಶಿಕ್ಷಕರ ಹ್ಯಾಂಡ್ ಬುಕ್ಕನ್ನು ಹೇಗೆ ನೀಡಬೇಕು ಅಂದಾಗ, ವಿದ್ಯಾರ್ಥಿಗಳಿಗೆ ನೀಡಿರ್ತಕ್ಕಂಥ ಹ್ಯಾಂಡ್ ಬುಕ್ಸ್ ಎಲ್ಲವನ್ನು ಸಹ ಇಲ್ಲಿ ವಿತರಣೆಯ ಒಂದು ಎಂಟ್ರಿಯನ್ನು ತುಂಬಿದ ನಂತರ ಅಲ್ಲಿ ಎಕ್ಸಿಟ್ ಬಟನ್ ಕಾಣ್ತಾ ಇರುತ್ತೆ. ಎಕ್ಸಿಟ್ ಬಟನನ್ನು ಕ್ಲಿಕ್ ಮಾಡ್ಕೋಬೇಕು. ನೋಡಿ, ಇಲ್ಲಿ 9ನೇ ತರಗತಿಗೆ ಸಂಬಂಧಿಸಿದ ಹಾಗೆ ಎಲ್ಲ 4 ಪುಸ್ತಕಗಳನ್ನು ಎಂಟ್ರಿ ಕೊಟ್ಟಿದ್ದಾಗಿದೆ. ಸಬ್ಮಿಟನ್ನು ಕ್ಲಿಕ್ ಮಾಡ್ತೇನೆ. ಈಗ ಎಕ್ಸಿಟನ್ನು ಕ್ಲಿಕ್ ಮಾಡಿದ ನಂತರ ಇಲ್ಲಿ ಮತ್ತೆ ಮಾಡ್ಯೂಲ್ಗೆ ಹೋದಾಗ ಟೀಚರ್ಸ್ ಹ್ಯಾಂಡ್ ಬುಕ್ ಎಂಟ್ರಿ ಬಂದಿರುತ್ತೆ. ಇಲ್ಲಿ ನಾವು ಟೀಚರ್ಸ್ ಹ್ಯಾಂಡ್ ಬುಕ್ಗಾಗಿ ಮೀಡಿಯಮನ್ನು ಸೆಲೆಕ್ಟ್ ಮಾಡಬೇಕು. ಅದಾದ ನಂತರ ಕ್ಲಾಸನ್ನು ಸೆಲೆಕ್ಟ್ ಮಾಡಬೇಕು. 8th and 9th ಒಟ್ಟಿಗೆ ಸೇರಿ ಬಂದಿದೆ. ಯಾವ ಯಾವ ಸಬ್ಜೆಕ್ಟ್ ಒಂದು ಹ್ಯಾಂಡ್ಬುಕ್ಕನ್ನು ನಿಮಗೆ ನೀಡಿದ್ದಾರೆ ಅಂತಕ್ಕಂಥದ್ದು, ನಂಬರ್ ಆಫ್ ಕಾಪೀಸನ್ನು ಎಂಟರ್ ಮಾಡಬೇಕು. ಯಾವ ದಿನಾಂಕದಂದು ನೀಡಿದ್ದಾರೆ ಆ ದಿನಾಂಕವನ್ನು ಎಂಟ್ರಿ ಮಾಡಿ ಇಲ್ಲಿ ಸಬ್ಮಿಟನ್ನು ನೀಡಿದಾಗ ಆ ಒಂದು ಎಂಟ್ರಿ ಕೆಳಗಡೆ ಬರುತ್ತೆ. ಅಕಸ್ಮಾತ್ತಾಗಿ ಏನಾದರೂ ತಪ್ಪಾಗಿದ್ದಲ್ಲಿ ಅಲ್ಲೇ ಮುಂದೆ ಡಿಲೀಟ್ ಬಟನ್ ಇರುತ್ತೆ, ಡಿಲೀಟನ್ನು ನಾವು ಮಾಡಬಹುದು. ಆ ಎಂಟ್ರಿಯನ್ನು ಡಿಲೀಟ್ ಮಾಡಿ ಮತ್ತೊಮ್ಮೆ ನಾವು ಬೇಕಾಗಿದ್ದಲ್ಲಿ ಆ ಎಂಟ್ರಿಗಳನ್ನು ನೀಡಬಹುದು. ಇಲ್ಲಿ ವಿದ್ಯಾರ್ಥಿಗಳ ಹ್ಯಾಂಡ್ಬುಕ್ ಮತ್ತು ಶಿಕ್ಷಕರ ಹ್ಯಾಂಡ್ಬುಕ್, ವಿದ್ಯಾರ್ಥಿಗಳ ಆಕ್ಟಿವಿಟಿ ಬುಕ್ ಮತ್ತು ಶಿಕ್ಷಕರ ಹ್ಯಾಂಡ್ಬುಕ್ ಎರಡನ್ನೂ ಸಹ ಈ ಒಂದು ಮಾನಿಟರಿಂಗ್ ಸಿಸ್ಟಮ್ನಲ್ಲಿ ನಾವು ನಮೂದಿಸಬೇಕಾಗಿರೋದ್ರಿಂದ ಎಲ್ಲರೂ ತಪ್ಪದೇ ವಿದ್ಯಾರ್ಥಿಗಳಿಗೆ ಒಂದು ಆಕ್ಟಿವಿಟಿ ಬುಕ್ಸನ್ನು ಕೊಟ್ಟು ಮತ್ತು ಶಿಕ್ಷಕರ ಹ್ಯಾಂಡ್ ಬುಕ್ಸನ್ನು ಕೊಟ್ಟು ಈ ಎಂಟ್ರಿ ಫಾರಮನ್ನು ತುಂಬಬೇಕಾಗತ್ತೆ. ಮತ್ತು ಈ ವಿಡಿಯೋ ಎಲ್ಲರಿಗೂ ಅರ್ಥವಾಗಿದೆ ಅಂತ ಭಾವಿಸುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.